ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, 3 ದಿನದ ಹಿಂದೆ ಒಂದು ವಿಡಿಯೋ ನಾನು ಹಾಕಿದ್ದೆ. ಒಂದು ಹಾಸನದ ಕಸ್ಟಮರ್ ನನ್ನ ವಿಡಿಯೋದಲ್ಲಿ ಮಾತಾಡಿದ್ದಾರೆ ಅಂತ. ಆ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದರು, ಹೇಮಾ ಜೈನ್ ಅನ್ನೋರು. ಅವರು ನಿಮ್ಮ ವಿಡಿಯೋದಿಂದ ಏನು ಸಂದೇಶ ಕೊಡ್ತಾ ಇದ್ದೀರಿ ಮತ್ತು ಈ ಸೀರೆಗಳ ವಿಶೇಷತೆ ಏನು, ಆದರೂ ನಿಮ್ಮ ವಿಡಿಯೋದಿಂದ ನಮಗೆ ನಿರೀಕ್ಷೆ ಇದೆ, ನೀವು ಸ್ಪಷ್ಟವಾಗಿ ತಿಳಿಸಿ ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ನ ಮಾಡಿದರು. ಆ ಕಮೆಂಟ್ ಬಗ್ಗೆ ಮಾತಾಡ್ತಾ ಮತ್ತು ಒಂದು ಕ್ಲಾರಿಫೈ ಮಾಡ್ತಾ ಏನು ಅಂತ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತಂದರೆ, ಈ ವಿಡಿಯೋ ನನಗೂ ಅನ್ವಯ ಆಗತ್ತೆ ಇವತ್ತಿನ ಈ ವಿಡಿಯೋ ಏನಿದೆ. ಯಾಕೆಂದರೆ ನಾನು ಮೈಸೂರಿನವಳಾದರೂ ತುಂಬ ವರ್ಷದಿಂದ ನಾವು ಮತ್ತೆ ನನ್ನ ಫ್ಯಾಮಿಲಿಯವರೆಲ್ಲ ಈ ಸೀರೆಗಳನ್ನ ಬೈ ಮಾಡ್ತಾ ಇದ್ದರು ತುಂಬ ವರ್ಷಗಳಿಂದ. ಇತ್ತೀಚಿನ ಟ್ರೆಂಡಿಂದ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸಿಂದ 2-3 ವರ್ಷಗಳ ಹಿಂದೆ ಒಂದೇ ಬಾರಿ, ಅಂದರೆ ಒಂದೇ ದಿನ 2.5 ಲಕ್ಷದ ಸೀರೆನ ನಾನು ಖರೀದಿ ಮಾಡಿದ್ದೆ, ಒಂದೇ ದಿನ ಪರ್ಚೇಸ್ ಮಾಡಿದ್ದೆ. ಆಗ ನಾವು ತುಂಬ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದೀವಿ ಅಂತ ಅನಿಸಿದ್ದು ನನಗೆ ಆವಾಗಲೇ. ಈ ಸೀರೆನ ಭ್ರಮೆಗೆ ಅಂದರೆ ಒಳಗಾಗ್ತಾ ಇದ್ದೀವಿ, ಸೀರೆಯನ್ನು ಭ್ರಮೆಗೆ, illusion ಅಂತ ಹೇಳ್ತೀವಲ್ಲ, ಮಾಯೆ, ಅದಕ್ಕೆ ಒಳಗಾಗ್ತಾ ಇದ್ದೀವಿ ಅಂತ ನನಗೆ ಅನಿಸ್ತು. ಮತ್ತು ಯಾಕೆ ಅಂದರೆ ನಾವು ಮೊದಲು ಈ ಸೀರೆಗಳನ್ನ ಬೈ ಮಾಡುವಾಗ, ಅಂದರೆ ತುಂಬ ವರ್ಷಗಳಿಂದ, ಒಂದು 20-30 ವರ್ಷಗಳಿಂದ ಈ ಸೀರೆಗಳನ್ನ ಎಲ್ಲ ನಾವು ಮತ್ತು ನನ್ನ ಫ್ಯಾಮಿಲಿಲಿ ಬೈ ಮಾಡ್ತಾಯಿದ್ರು. ಈ ಥರ ಮನಸ್ಥಿತಿ ನಮ್ಗೆ ಯಾರಿಗೂ ಇರಲಿಲ್ಲ. ಇದ್ರ ಬಗ್ಗೆನೂ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಬೀರ್ತಾ ಇದೆ ಮಹಿಳೆಯರ ಮನಸ್ಸಿನ ಮೇಲೆ ಈ KSIC ಸೀರೆಗಳು ಅನ್ನೋದನ್ನು ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಮತ್ತು ಇತ್ತೀಚೆಗೆ ನಡೆದ ಬೆಳವಣಿಗೆಗಳು ಅಂದರೆ ಈ ಸೀರೆ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನು ಸೃಷ್ಟಿ ಮಾಡೋದು, ಸೀರೆಯಲ್ಲಿ ಚಿನ್ನ ಇದೆ ಅಂತ ಹೇಳೋದು, ಮತ್ತು ವಿಧ ವಿಧವಾದ ಬಗೆಯಲ್ಲಿ ರೀಸೇಲ್ ವ್ಯಾಲ್ಯೂ ಅದಕ್ಕೆ ಅರ್ಧಕ್ಕೆ ಅರ್ಧ ಇರುತ್ತೆ ಅನ್ನೋದು, ಒಂದು 40,000ದ್ದು 20,000 ರೂಪಾಯಿಗೆ ತೊಗೊಳ್ತಾರೆ ಅಂತ ಕೆಲವು ವಿಡಿಯೋಗಳಲ್ಲಿ ಹೇಳಿರೋದನ್ನ ನಾನು ಕೇಳಿದ್ದೀನಿ. ಮತ್ತು ಕೆಲವು ಜನಗಳ ಬಾಯಲ್ಲೂ ಕೇಳಿದ್ದೀನಿ ಔಟ್ಲೆಟ್ಸ್ ಹತ್ರ ಹೋದಾಗ. ಈ ಥರ ಸಿಚುಯೇಷನ್ನ ನೋಡಿ, ಪರಿಸ್ಥಿತಿನ ನೋಡಿ, ಮತ್ತು ನಾವು ಮೊದಲು ಶೋರೂಮಲ್ಲಿ ಹೋದಾಗ ಯಾವ ಥರ ಪರಿಸ್ಥಿತಿ ಇರ್ತಿತ್ತು, ಮತ್ತು ಇತ್ತೀಚೆಗೆ ಒಂದು 6-7 ವರ್ಷಗಳಿಂದ ಯಾವ ಥರ ಪರಿಸ್ಥಿತಿ ಇದೆ, ಇದನ್ನೆಲ್ಲ ನೋಡಿ ನನಗನ್ಸಿದ್ದು ನಾವು ಭ್ರಮೆಗೆ ಒಳಗಾಗಿದ್ದೀವಿ ಅಂತ. KSIC ಸೀರೆ ಅಂತ, ರೇಷ್ಮೆ ಸೀರೆಯನ್ನು ಭ್ರಮೆಗೆ ಒಳಗಾಗಿದ್ದೀವಿ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಭ್ರಮೆ ಅಂತಂತಂದರೆ ಒಂಥರ ಸತ್ಯಕ್ಕೆ ದೂರವಾಗಿರೋದು, illusion ಅಂದರೆ ಮಾಯೆ ಅಂತ ಹೇಳ್ಬೋದು. ಅದು ನಾವು ಆ ಸೀರೆಯಲ್ಲಿ ಏನೂ ಇಲ್ಲ ಅಂದರೂ ಚಿನ್ನ ಇದೆ ಅಂತ ಅಂದ್ಕೊಳ್ಳೋದು, ಮತ್ತು ರಿಯಾಲಿಟಿ ಅಲ್ಲದೆ ಇರೋದು. ಅದರಲ್ಲಿ 65% ಬೆಳ್ಳಿ ಹಾಕಿರ್ತಾರೆ. ಅದ್ರ ಬಗ್ಗೆ ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. CSG ಅಂತ ಅಂದ್ಬಿಟ್ಟು ಕಾಪರ್ ಮತ್ತು ಸಿಲ್ವರ್ ಮತ್ತು ಗೋಲ್ಡ್ ಪಾಲಿಷ್ ಅಂತ ಅಂದ್ಬಿಟ್ಟು, ಮೊದಲು ಕಾಪರಲ್ಲಿ ಜರಿನ ಮಾಡುವಾಗ ಮೊದಲು ಕಾಪರ್ ಲೇಯರ್ ಇರುತ್ತೆ, ತಾಮ್ರದ ಲೇಯರ್ ಇರುತ್ತೆ. ಆ ಲೇಯರ್ ಮೇಲೆ 65% ಬೆಳ್ಳಿ ಲೇಪನ ಮಾಡಿರ್ತಾರೆ. ಲೇಪನ ಮಾಡಿ ಅದ್ರ ಮೇಲೆ ಅದು ಕಪ್ಪಾಗಬಾರ್ದು ಅನ್ನೋದಕ್ಕೋಸ್ಕರ ಮೇಲೆ ಎಷ್ಟೋ 0.0 ಮಿಲಿಯಷ್ಟು ಗೋಲ್ಡ್ ಪಾಲಿಷ್ನ ಮಾಡಿರ್ತಾರೆ. ಅದು ಬರೀ ಪಾಲಿಷ್ ಮಾತ್ರ ಆಗಿರುತ್ತೆ ಅಂತ ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಯಾಕೆ ನಾವು ಭ್ರಮೆಲಿದ್ದೀವಿ ಅಂತಂತಂದರೆ, ಇಲ್ಲಿ ಇಲ್ದಿರೋ ವಿಚಾರ ಅಂದರೆ ನಾವೆಲ್ಲ ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಲ್ಲ, ಇವಾಗಿನ ಟ್ರೆಂಡ್ ಎಲ್ಲ ಏನು ಸೃಷ್ಟಿಯಾಗಿದೆ ಅಂತ, ಇಲ್ದಿರೋ ವಿಚಾರಗಳನ್ನೆಲ್ಲ ಒಂಥರ ಕಲ್ಪನೆ ಮಾಡ್ಕೊಳ್ಳೋದು, ಸತ್ಯಕ್ಕೆ ದೂರವಾಗಿರೋದು, ವಾಸ್ತವಕ್ಕೆ. ಈ ಸೀರೆ ಈ ಥರ ಇದೆ, ಈ ಬಣ್ಣ ಇಷ್ಟು ಚೆನ್ನಾಗಿದೆ, ಈ ಬಾರ್ಡರ್ ಈ ಥರ ಇದೆ ಅಂದರೆ ರಿಯಾಲಿಟಿ ಅದಾಗಿರಲ್ಲ. ಯಾಕಂದರೆ ನನ್ನ ಫ್ಯಾಮ್ಲಿಯಲ್ಲಿ ತುಂಬ ವರ್ಷದಿಂದ ಇದೊಂಥರ ಡಿಬೇಟ್ ಅನ್ಬೋದು, ವಾದ ಪ್ರತಿವಾದ ಅಂತ. ಎಲ್ಲರಿಗೂ ಒಪ್ಪುತ್ತಾ ಈ ಸೀರೆ, ಮತ್ತು ಅವಾಗೆಲ್ಲ ವಯಸ್ಸಾಗಿರೋರು ಉಟ್ಕೊಳ್ತಾಯಿದ್ರು ಈ ಸೀರೆನ, ಹುಡುಗಿರ್ಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ. ಮತ್ತು ಎಲ್ಲರಿಗೂ ಈ ಸೀರೆ ಚೆನ್ನಾಗಿ ಕಾಣಿಸುತ್ತಾ, ಎಲ್ಲ ಬಣ್ಣನೂ ಎಲ್ಲರಿಗೂ ಒಪ್ಪುತ್ತಾ. ಆದರೆ ಈಗ ಆ ಥರ ಇಲ್ಲವೇ ಇಲ್ಲ ಪರಿಸ್ಥಿತಿ. ನೀವು ಹೋಗೋದು ಯಾವ ಕಲರ್ ಸಿಗುತ್ತೆ ಅದನ್ನು ಜನಗಳು ಪರ್ಚೇಸ್ ಮಾಡ್ತಾ ಹೋಗ್ತಾ ಇದ್ದಾರೆ. ಇದೆಲ್ಲ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂತಂದರೆ, ಅವರು ಕಮೆಂಟಲ್ಲಿ ಹೇಳಿದರು ಈ ಸೀರೆ ಬಗ್ಗೆ ಏನು ವಿಶೇಷತೆ ಅಂತ. ನಾನು ನನ್ನ ಮೊದಲಿಂದ ವಿಡಿಯೋಯಿಂದನೂ ಎಲ್ಲ ಹೇಳ್ಕೊಂಡು ಬಂದಿದ್ದೀನಿ ವಿಶೇಷತೆ ಏನು ಈ ಸೀರೆದು, ಮತ್ತು ಅವಾಗೆಲ್ಲ ಹೇಗಿತ್ತು ಇದ್ರ ಸೀರೆ, ಸ್ಪಷ್ಟತೆ ಕೊಡಿ ಮತ್ತು ಸಂದೇಶ ಕೊಡಿ ಅಂತ ಅವರು ಕೇಳಿದ್ದಾರೆ. ಸ್ಪಷ್ಟತೆ ಏನು ಅಂದರೆ ಕ್ವಾಲಿಟಿ ಕಡಿಮೆ ಆಗಿದೆ, ಪ್ರೈಸ್ ಜಾಸ್ತಿ ಆಗಿದೆ, ಮತ್ತು ಕ್ವಾಲಿಟಿಗೆ ತಕ್ಕಂಗೆ ಪ್ರೈಸ್ ಇಲ್ಲ, ಪ್ರೈಸ್ ಟ್ಯಾಗ್ ಇರಲ್ಲ. ಪ್ರೈಸ್ ಟ್ಯಾಗ್ ಬಗ್ಗೆನೂ ವಿಡಿಯೋ ಇದೆ. ಹಳೆ ರೇಷ್ಮೆ ಸೀರೆಗಳು ತುಂಬ ಭಾರವಾಗಿರ್ತಾಯಿತ್ತು, ಥಿಕ್ನೆಸ್ ಜಾಸ್ತಿ ಇರ್ತಿತ್ತು, ಅದರಲ್ಲಿ ಶೈನಿಂಗ್ ಇರ್ತಿತ್ತು, ಹೆಚ್ಚು ಹೊಳಪಿರ್ತಿತ್ತು ಸೀರೆಯಲ್ಲಿ. ಆದರೆ ಈಗ ಬರುವ ಸೀರೆಗಳು ಅದು ಯಾವುದೂ ಇರಲ್ಲ. ಮತ್ತು ರೆಂಟ್ನಿಂದ ಅಂಥ ಸೀರೆಗಳನ್ನ ಬೈ ಮಾಡ್ತಾ ಇರೋದೇ ಅದೇ ಸಂದೇಶ. ಆ ವಿಡಿಯೋ ಸಂದೇಶ ನಾನು ಅದೇ ಕೊಟ್ಟಿದ್ದು. ಹಾಸನದ ಕಸ್ಟಮರು ಟ್ರೆಂಡಿಂದ ಸೀರೆ ನಾವು ತೊಗೊಳ್ತಾ ಇದ್ದೀವಿ, ನಮ್ಗೆ ಇನ್ನು ಸಿಗಲ್ಲ, ಜಾಸ್ತಿ ಆಗಿಬಿಡುತ್ತೆ ಅಂತ. ಅದೇ ಸಂದೇಶ, ಸ್ಪಷ್ಟತೆ ಕೊಡ್ತಾ ಇರೋದು ಅದನ್ನು. ಸಂದೇಶ ಅಂತ ಬಂದರೆ ಏನು ಸಂದೇಶ ಕೊಡ್ತೀನಿ ನನ್ನ ವಿಡಿಯೋಗಳಿಂದ ಅಂದರೆ, ಸೀರೆಗಳ ಬಗ್ಗೆ ಸರಿಯಾದ ಮಾಹಿತಿನ ಪಡೆದುಕೊಂಡು ಸೀರೆಗಳನ್ನ ಬೈ ಮಾಡಿ ಅಂತ. ಕೆಲವರು ಅಂದ್ಕೊಂಡಿದ್ದಾರೆ ಅದರಲ್ಲಿ ಚಿನ್ನದ ಜರಿ ಇರುತ್ತೆ. ಚಿನ್ನದ ಜರಿ ಅಂತ ನಾವು ಮೆನ್ಷನ್ ಮಾಡೋಂಗೇ ಇಲ್ಲ, ಯಾಕಂದರೆ ಅದರಲ್ಲಿ ಚಿನ್ನ ಇರಲ್ಲ. ಆದರೆ ಪ್ಯೂರ್ ಜರಿ ಅಂತ ಹೇಳಬೇಕು ಅದನ್ನು. ಪ್ಯೂರ್ ಜರಿ ಅಂದರೆ ಕಪ್ಪಾಗಲ್ಲ ಅಂತ ಹೇಳ್ಬೋದು ಅಷ್ಟೇ. ಚಿನ್ನದ ಜರಿ, ಚಿನ್ನ ಹಾಕಿರ್ತಾರೆ, ಅದಕ್ಕೆ ಚಿನ್ನದ ಜರಿ ಅಂತ ಹೇಳೋಕ್ಕೆ. ಇದನ್ನು ತುಂಬ ವಿಡಿಯೋಗಳಲ್ಲಿ ನಾನು ಕ್ಲಾರಿಫೈ ಮಾಡಿದ್ದೀನಿ ಈ ವಿಚಾರನೂ. ಮತ್ತು ಕೆಲವರು ಇದನ್ನು ಆಸ್ತಿ ಮಾಡಿಟ್ಟಾಗೆ, ಇದನ್ನು ತುಂಬ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ಈ ವಿಚಾರನ. ತುಂಬ ಜನ ವಿಡಿಯೋಗಳಲ್ಲಿ ಇದನ್ನು ಹೇಳಿದರು, ಅಸೆಟ್ ಮಾಡಿಟ್ಟಾಗೆ, ಆಸ್ತಿ ಮಾಡಿಟ್ಟಾಗೆ ಅಂತ. ಯಾಕಂದರೆ ಅಸೆಟ್ ಅನ್ನೋದು ಯಾವ ಪದ, ಸರಿಯಾದ ಪದ ಬಳಕೆ ಅಲ್ಲ. ಯಾಕಂದರೆ ಸೀರೆಗಳು ಆಸ್ತಿ ಅಂತ ಹೇಳೋಕ್ಕಾಗಲ್ಲ. ಇನ್ನು ಚಿನ್ನ ಬೆಳ್ಳಿ ಎಲ್ಲ ಮಾಡಿಟ್ರೆ ನಮಗೆ ಮುಂದಿನ ಜನ್ರೇಷನ್ ಅವ್ರಿಗೆ ಕಷ್ಟ ಕಾಲಕ್ಕೆ ಆಗುತ್ತೆ ಅಂತ ಹೇಳ್ಬೋದು. ಸೀರೆಗಳು ಯಾವ ಕಷ್ಟ ಕಾಲಕ್ಕೆ ಆಗುತ್ತೆ ಅಂತ ನೀವೇ ಯೋಚನೆ ಮಾಡಬೇಕು ಇದ್ರ ಬಗ್ಗೆ. ಮತ್ತು ಇನ್ನೊಂದು ಮೂಢನಂಬಿಕೆ ಈ ಸೀರೆಯಲ್ಲಿ ಅಂದರೆ ತುಂಬ ಜನ ಹೇಳಿರೋದ್ರಿಂದ ಈ ವಿಚಾರ ಹೇಳ್ತಾ ಇದ್ದೀನಿ. 40,000 ಬೆಲೆ ಸೀರೆ 20,000ಕ್ಕೆ ರೀಸೇಲ್ ವ್ಯಾಲ್ಯೂ ಇರುತ್ತೆ ಅದಕ್ಕೆ ಅನ್ನೋದು ಪರಿಕಲ್ಪನೆಯಲ್ಲಿ ಇದ್ದಾರೆ, ಸ್ವಲ್ಪ ಜನ ತಪ್ಪು ಕಲ್ಪನೆಯಲ್ಲಿ ಇದ್ದಾರೆ. ಅದನ್ನು ನಾನು ಒಂದು ವಿಡಿಯೋ ಮಾಡಿದ್ದೀನಿ ರೀಸೇಲ್ ಬಗ್ಗೆ. ನಾನು ಶುರು ಮಾಡಿದ್ದೆ ಫಸ್ಟು ಸೆಕೆಂಡ್ ವಿಡಿಯೋಗಳೇ ಇದು. ಮತ್ತು ಅದನ್ನು ಹೋಗಿ ನೋಡಿದ್ರೆ ಕ್ಲಾರಿಫೈ ಆಗ್ಬೋದು. ಮತ್ತು ಇನ್ನೂ ಕೆಲವರು ಈ ಸೀರೆಗಳ ಬಗ್ಗೆ ವಿಶೇಷತೆ ಬಗ್ಗೆ ಏನೂ ಗೊತ್ತಿಲ್ಲದೆ ಸೀರೆಗಳನ್ನ ಬೈ ಮಾಡೋಕ್ಕೆ ಬಂದಿದ್ದಾರೆ. ಏನು ಅಂತ ನೋಡೋಕ್ಕೆ ಅಂತಲೇ ನಾವು ಬಂದಿದ್ದೀವಿ ಅಂತಲೂ ತುಂಬ ಜನ ಹೇಳಿದರು ಅವತ್ತು ವಿಡಿಯೋದಲ್ಲಿ ನಾನು ಮಾತಾಡಿಸಿದಾಗ ಮತ್ತು ನ್ಯೂಸ್ಗಳನ್ನ ನೋಡುವಾಗ. ಮೊದಲಿಂದ ನೋಡಿರೋರಿಗೆ ಎಲ್ಲ ಕ್ಲಾರಿಟಿ ಸಿಕ್ಕಿರುತ್ತೆ. ನನ್ನ ವಿಡಿಯೋಗಳನ್ನ ನೋಡಿರೋರಿಗೆ ಇದು ಹೇಗೆ ಇನ್ವೆಂಟ್ ಆಯಿತು, ರಾಜಮನೆತನಕ್ಕೆ ಆಗ್ತಿತ್ತು ಸೀರೆಗಳು, ಮತ್ತು ಅದನ್ನು ಕರ್ನಾಟಕ ಸರ್ಕಾರದ ಅಧೀನಕ್ಕೆ ಒಳಪಡಿಸಾದ್ಮೇಲೆ ಅದು KSIC ಆಯಿತು. ಈ ಥರದ್ದೆಲ್ಲನೂ ನಾನು ತುಂಬ ವಿಡಿಯೋಗಳಲ್ಲಿ ಕ್ಲಾರಿಫೈ ಮಾಡಿದ್ದೀನಿ. ಮತ್ತು ಯಾವ ಥರ ಜರಿ ಮತ್ತು ಥಿಕ್ನೆಸ್ ಹೇಗಿರುತ್ತೆ ಪ್ರತಿಯೊಂದು ವಿಚಾರದ ಬಗ್ಗೆನೂ ನಾನು ವಿಡಿಯೋಗಳು ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ, ಹೋದರೆ ಕ್ಲಾರಿಫೈ ಆಗ್ಬೋದು. ಸ್ಪಷ್ಟತೆ ಕರೆಕ್ಟಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಅಂತಂದರೆ ಇದೆಲ್ಲ ಮಾಡ್ತಾ ಮಾಡ್ತಾ ಈ ಥರ ಎಲ್ಲ ಇನ್ಫ್ಲೂಯೆನ್ಸ್ ಮಾಡ್ತಾ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಗಳಲ್ಲಿ ಜಾಸ್ತಿ ಈ ಸೀರೆಗಳನ್ನ ಪ್ರಮೋಟ್ ಮಾಡ್ತಾ ಮಾಡ್ತಾ ಜನಗಳನ್ನ ದಾರಿ ತಪ್ಪಿಸ್ತಿದ್ದಾರೆ ಮತ್ತು ಪ್ರೈಸ್ನ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದೇ ನನ್ನ ವಿಡಿಯೋ ಸಂದೇಶ ಆಗಿರುತ್ತೆ. ಯಾಕೆ ಅಂತಂದರೆ ಇದೆಲ್ಲ ನೀವು ಇತ್ತೀಚೆಗೆ ನೋಡ್ತಾ ಇದ್ದೀರಿ ಏನೇನು ಆಗ್ತಾ ಇದೆ ಈ ಸೀರೆಗಳ ವಿಚಾರದಲ್ಲಿ ಅಂತ. ಇದರಿಂದ ಹೇಮಾ ಜೈನ್ ಅನ್ನೋರು ಕಮೆಂಟ್ ಮಾಡಿದ್ರಲ್ಲ, ಅವ್ರಿಗೆ ಅವರ ಕಮೆಂಟ್ಗೆ ತುಂಬ ಗೌರವ ಇದೆ ನನಗೆ. ಅವರಿಗೆ ಉತ್ತರ ಸಿಕ್ಕಿರ್ಬೋದು ಈ ವಿಡಿಯೋದಿಂದ ಅಂತ ಹೇಳ್ತಾ, ಮತ್ತು ಸೀರೆ ತೊಗೊಳ್ಬಾರ್ದು ಅನ್ನೋದು ನನ್ನ ವಿಡಿಯೋ ಉದ್ದೇಶ ಆಗಿರಲ್ಲ, ತೊಗೊಳ್ಬೇಡಿ ಅಂತ ಹೇಳಲ್ಲ, ಪರ ವಿರೋಧ ಯಾವುದೇ ಇರಲ್ಲ ಈ ವಿಡಿಯೋಗಳಲ್ಲಿ. ನಿಮ್ಗೆ ಏನಿದ್ರು ಏನು ಸತ್ಯ ಇದೆ, ಸತ್ಯತೆ ಬಗ್ಗೆ ಮಾತ್ರನೇ ವಿಡಿಯೋಗಳು ಮತ್ತು ಜನರನ್ನು ಅವೇರ್ ಮಾಡೋದೇ ಈ ವಿಡಿಯೋಗಳ ಉದ್ದೇಶ. ಯಾಕಂದರೆ ಹಳೇದಾಗಿ ಯಾರ್ಯಾರು ಪರ್ಚೇಸ್ ಮಾಡ್ತಾಯಿದ್ದಾರೆ, ತುಂಬ ವಿಡಿಯೋದಲ್ಲಿ ನಾನು ಇದನ್ನೇ ಹೇಳ್ತಾ ಇದ್ದೀನಿ, ಅವ್ರಿಗೆಲ್ಲ ಗೊತ್ತಿದೆ, ಅವರೆಲ್ಲ ಅವೇರ್ ಆಗಿದ್ದಾರೆ. ಮತ್ತು ಇತ್ತೀಚೆಗೆ ಯಾರ್ಯಾರು ಹೊಸದಾಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ಇದರ ಬಗ್ಗೆ ನಾಲೆಡ್ಜ್ ಇಲ್ಲ, ಸೀರೆ ಹೇಗೆ ತಯಾರಾಗುತ್ತೆ ಅಂತಲೇ ಅವ್ರಿಗೆ ಗೊತ್ತಿಲ್ಲ. ಪವರ್ ಲೂಮ್, ಹ್ಯಾಂಡ್ಲೂಮ್ ಇದ್ರ ಬಗ್ಗೆ ಯಾವುದ್ರ ಬಗ್ಗೆನೂ ಅವ್ರಿಗೆ ಅರಿವೇ ಇಲ್ಲ. ಹಾಗಾಗಿ ಇಂತಹ ವಿಡಿಯೋಗಳನ್ನ ಮಾಡಬೇಕಾಯಿತು. ಇವತ್ತಿನ ವಿಡಿಯೋ ಇಷ್ಟೇ. ನನ್ನ ಚಾನಲಲ್ಲಿ ತುಂಬ ವಿಡಿಯೋಗಳಿದೆ. ವಿಡಿಯೋ ಇಷ್ಟ ಆದರೆ ಖಂಡಿತ ಹೈಪ್ ಮಾಡಿ ವಿಡಿಯೋನ ಅಂತ ಹೇಳ್ತಾ, ಇಷ್ಟ ಆದರೆ, ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ತುಂಬ ಜನಕ್ಕೆ ಶೇರ್ ಆಗಲಿ ಈ ಥರ ವಿಡಿಯೋಗಳು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೊಸಬರಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.